ನಮಸ್ಕಾರ. ಇಂದು ನಾವು 17ನೇ ಶತಮಾನದ ಒಬ್ಬ ಮಹಾನ್ ಸಂತ ಶ್ರೀ raghavendra ಸ್ವಾಮಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಪವಾಡಗಳು ಅಂದ್ರೆ ಕೇವಲ ಕಣ್ಣುಕಟ್ಟು ಅಲ್ಲ, ಅವು ಆಳವಾದ ಜ್ಞಾನ ಮತ್ತು ಕರುಣೆಯ ಪ್ರತೀಕ ಅಂತ ತೋರಿಸ್ಕೊಟ್ಟವರು ಅವರು. ಅವರ ಜೀವನ ಇವತ್ತಿಗೂ ಲಕ್ಷಾಂತರ ಜನರಿಗೆ ಹೇಗೆ ಸ್ಫೂರ್ತಿಯಾಗಿದೆ ಅಂತ ನೋಡೋಣ ಬನ್ನಿ.
ನೋಡಿ, ಅವರೇ ಹೇಳಿದ ಮಾತು ಇದು: ಯಾವುದೇ ಪವಾಡಕ್ಕಿಂತ ಸರಿಯಾದ ಜ್ಞಾನವೇ ಶ್ರೇಷ್ಠ. ಅಂದ್ರೆ ಅವರ ಕಥೆ ಕೇವಲ ಪವಾಡಗಳ ಬಗ್ಗೆ ಅಲ್ಲ, ಬದಲಿಗೆ ಜ್ಞಾನದ ಮೂಲಕ ಸತ್ಯವನ್ನು ಹೇಗೆ ಅರಿಯಬಹುದು ಅನ್ನೋದ್ರ ಬಗ್ಗೆ.
ಹಾಗಿದ್ರೆ ಈ ಮಹಾನ್ ಸಂತನ ಪಯಣ ಶುರುವಾಗಿದ್ದು ಎಲ್ಲಿಂದ? ಒಬ್ಬ ಗೃಹಸ್ಥನಾಗಿದ್ದ ಅವರು ಒಂದು ದೈವಿಕ ಕರೆಯಿಂದಾಗಿ ತಮ್ಮ ಜೀವನದ ದಿಕ್ಕನ್ನೇ ಹೇಗೆ ಬದಲಾಯಿಸಿಕೊಂಡ್ರು ಅನ್ನೋದೇ ಒಂದು ರೋಚಕ ಕತೆ.
ಯಾವುದೇ ಸಂತನ ಆಧ್ಯಾತ್ಮಿಕ ಎತ್ತರವನ್ನು ನೋಡೋಕ್ಕೂ ಮುಂಚೆ ಅವರ ಮಾನವೀಯ ಮುಖವನ್ನು ಒಮ್ಮೆ ನೋಡ್ಬೇಕಲ್ವಾ? ಅವರ ಮೂಲ ಹೆಸರು ವೆಂಕಟನಾಥ. ಒಬ್ಬ ಅಸಾಧಾರಣ ವಿದ್ವಾಂಸ, ಅಷ್ಟೇ ಪ್ರೀತಿಯ ಪತಿ ಮತ್ತು ಜವಾಬ್ದಾರಿಯುತ ತಂದೆಯಾಗಿ ಲೌಕಿಕ ಜೀವನ ನಡೆಸ್ತಿದ್ರು.
ಆದ್ರೆ ವಿಧಿ ಅವರಿಗಾಗಿ ಬೇರೆಯೇ ದಾರಿಯನ್ನು ನಿರ್ಧರಿಸಿತು. ಮೊದಲು ಅವರ ಗುರುವಿನ ಕನಸಿನಲ್ಲಿ ದೈವಿಕ ಸೂಚನೆ ಬಂತು. ನಂತರ ಸಾಕ್ಷಾತ್ ವಿದ್ಯಾದೇವತೆಯೇ ಕನಸಿನಲ್ಲಿ ಬಂದು ನಿಮ್ಮ ದಾರಿ ಸನ್ಯಾಸ ಅಂತ ಆದೇಶ ನೀಡಿದಳು. ಈ ಘಟನೆಗಳ ನಂತರ ಅವರು ಸಂಸಾರ ಜೀವನವನ್ನು ಬಿಟ್ಟು ಸನ್ಯಾಸ ದೀಕ್ಷೆ ಸ್ವೀಕರಿಸಲು ನಿರ್ಧರಿಸಿದರು.
ಆದರೆ ಈ ಆಧ್ಯಾತ್ಮಿಕ ಪಯಣದಲ್ಲಿ ಅವರು ತೆತ್ತ ಬೆಲೆ ತುಂಬಾನೇ ದೊಡ್ಡದು. ಅವರ ಪತ್ನಿ ಸರಸ್ವತಿಯವರು ಇನ್ನು ಮುಂದೆ ತಮ್ಮ ಪತಿಯನ್ನು ನೋಡೋಕೆ ಆಗಲ್ಲ ಅನ್ನೋ ದುಃಖದಲ್ಲಿ ಕೊನೆಯ ಬಾರಿ ನೋಡಲು ಓಡಿ ಬರುವಾಗ ಆಯತಪ್ಪಿ ಬಾವಿಗೆ ಬಿದ್ದು ಪ್ರಾಣ ಕಳೆದುಕೊಳ್ತಾರೆ. ಇದನ್ನು ಹೃದಯ ವಿದ್ರಾವಕ ಘಟನೆ.
ವೆಂಕಟನಾಥರು raghavendra ಸ್ವಾಮಿಗಳಾದ ಮೇಲೆ ಮಾಡಿದ ಮೊದಲ ಕೆಲಸ ಏನು ಗೊತ್ತಾ? ತಮ್ಮ ದಿವಂಗತ ಪತ್ನಿಗೆ ಮುಕ್ತಿ ನೀಡುವುದು. ಪ್ರೇತವಾಗಿ ಅಲೆಯುತ್ತಿದ್ದ ಅವರ ಆತ್ಮಕ್ಕೆ ತಮ್ಮ ಆಧ್ಯಾತ್ಮಿಕ ಶಕ್ತಿಯಿಂದ ಮೋಕ್ಷ ಕರುಣಿಸಿದರು. ಇದು ಅವರ ಅಪಾರ ಕರುಣೆಗೆ ಮೊದಲ ಸಾಕ್ಷಿಯಾಗಿತ್ತು. ಸನ್ಯಾಸಿಯಾದ ಮೇಲೆ ಅವರ ಆಧ್ಯಾತ್ಮಿಕ ಶಕ್ತಿಗೆ ಒಂದರ ಹಿಂದೆ ಒಂದರಂತೆ ಪರೀಕ್ಷೆಗಳು ಎದುರಾದವು. ಬೆಂಕಿ, ಬರಗಾಲದಂತಹ ಕಠಿಣ ಪರಿಸ್ಥಿತಿಗಳಲ್ಲಿ ಅವರ ಪವಾಡಗಳು ಜನರ ಕಷ್ಟಗಳನ್ನು ದೂರ ಮಾಡಿದವು.
ಯೋಚನೆ ಮಾಡಿ, ಒಂದೆರಡಲ್ಲ, ಬರೋಬ್ಬರಿ 12 ವರ್ಷಗಳು. ಇಡೀ ತಂಜಾವೂರು ರಾಜ್ಯ ಭೀಕರ ಬರಗಾಲದಿಂದ ತತ್ತರಿಸೋಗಿತ್ತು. ಜನ, ಜಾನುವಾರುಗಳು ನೀರಿಲ್ಲದೆ ಪರದಾಡುತ್ತಿದ್ರು.
ಆಗ ಹತಾಶರಾದ ಮಹಾರಾಜರು ಸ್ವಾಮಿಗಳ ಮೊರೆ ಹೋದ್ರು. ಅವರ ಮಾರ್ಗದರ್ಶನದಲ್ಲಿ ಯಜ್ಞಗಳನ್ನು ಮಾಡಿದಾಗ ಒಂದು ಪವಾಡವೇ ನಡೆದು ಹೋಯಿತು. ಬರಡಾಗಿದ್ದ ಆಕಾಶದಲ್ಲಿ ಕಾರ್ಮೋಡಗಳು ಕವಿದು ಮಳೆ ಸುರಿಯಲು ಶುರುವಾಯಿತು. ಒಣಗಿದ ಭೂಮಿ ಮತ್ತೆ ಹಸಿರಿಂದೇ ನಳನಳಿಸಿತು.
ಇದಕ್ಕೆ ರಾಜನಿಗೆ ಎಷ್ಟು ಸಂತೋಷವಾಯಿತು ಅಂದ್ರೆ, ಕೃತಜ್ಞತೆಯ ಸಂಕೇತವಾಗಿ ಅತ್ಯಮೂಲ್ಯವಾದ ವಜ್ರದ ಹಾರವನ್ನು ತಂದು ಸ್ವಾಮಿಗಳಿಗೆ ಅರ್ಪಿಸಿದ. ಆದ್ರೆ ಮುಂದಿನ ಕ್ಷಣದಲ್ಲಿ ನಡೆದ ಘಟನೆ ಎಲ್ಲರನ್ನೂ ಚಕಿತಗೊಳಿಸಿತು. ಸ್ವಾಮಿಗಳು ಏನ್ ಮಾಡಿದ್ರು ಗೊತ್ತಾ? ಆ ಅಮೂಲ್ಯವಾದ ಹಾರವನ್ನ ತೆಗೆದುಕೊಂಡು ನೇರವಾಗಿ ಯಜ್ಞದ ಅಗ್ನಿಗೆ ಹಾಕ್ಬಿಟ್ರು. ಅಲ್ಲಿದ್ದ ರಾಜ, ಮಂತ್ರಿಗಳು ಎಲ್ಲರಿಗೂ ಆಘಾತ. ಇದಕ್ಕಿಂತ ದೊಡ್ಡ ಅಗೌರವ ಇನ್ನೇನಿದೆ?
ಆಗಲೇ ಎಲ್ಲರೂ ಮತ್ತೊಂದು ಪವಾಡವನ್ನು ಕಣ್ಣಾರೆ ಕಂಡ್ರು. ಸ್ವಾಮಿಗಳು ಆ ಧಗಧಗನೆ ಉರಿತಿದ್ದ ಯಜ್ಞದ ಬೆಂಕಿಯೊಳಗೆ ಕೈ ಹಾಕಿ ಆ ಹಾರವನ್ನು ವಾಪಸ್ ತೆಗೆದ್ರು. ಆಶ್ಚರ್ಯ ಅಂದ್ರೆ ಹಾರಕ್ಕಾಗಲಿ ಅವರ ಕೈಗಾಗಲಿ ಒಂದು ಸಣ್ಣ ಹಾನಿಯೂ ಆಗಿರಲಿಲ್ಲ. ಭಕ್ತಿಯ ಶಕ್ತಿ ಭೌತಿಕ ವಸ್ತುಗಳಿಗಿಂತ ಎಷ್ಟೋ ದೊಡ್ಡದು ಅಂತ ಆ ಕ್ಷಣದಲ್ಲಿ ಸಾಬೀತಾಯಿತು.
ಅವರ ಶಕ್ತಿ ಕೇವಲ ರಾಜ್ಯಗಳನ್ನು, ರಾಜರನ್ನು ಕಾಪಾಡುವುದಕ್ಕೆ ಸೀಮಿತವಾಗಿರಲಿಲ್ಲ. ಸಾಮಾನ್ಯ ಜನರ ದುಃಖ ಸಂಕಟಗಳಿಗೆ ಸ್ಪಂದಿಸುವುದರಲ್ಲಿ ಅವರ ನಿಜವಾದ ಪವಾಡ ಅಡಗಿತ್ತು.
ಒಮ್ಮೆ ಹೀಗೆ ತೀರ್ಥಯಾತ್ರೆಯಲ್ಲಿದ್ದಾಗ ಒಬ್ಬ ನವಾಬ ಸಿಕ್ಕಾಪಟ್ಟೆ ದುಃಖದಲ್ಲಿದ್ದ. ಕಾರಣ, ಅವನ ಚಿಕ್ಕ ಮಗ ಹಾವು ಕಚ್ಚಿ ತೀರ್ಕೊಂಡಿದ್ದ.
ಆ ತಂದೆಯ ದುಃಖ ನೋಡಿದ ಸ್ವಾಮಿಗನು ಸಮಾಧಿ ಮಾಡಿದ್ದ ಬಾಲಕನ ದೇಹವನ್ನು ಹೊರತೆಗೆಯಲು ಹೇಳಿದರು. ತಮ್ಮ ಕಮಂಡಲದ ಪವಿತ್ರ ನೀರನ್ನು ಪ್ರೋಕ್ಷಿಸಿ ಪ್ರಾರ್ಥಿಸಿದ ತಕ್ಷಣ ಆ ಬಾಲಕ ನಿದ್ದೆಯಿಂದ ಎದ್ದ ಹಾಗೆ ಕಣ್ಣು ತೆರೆದ. ತಂದೆಯ ದುಃಖ ಆನಂದ ಬಾಷ್ಪವಾಗಿ ಬದಲಾಯಿತು. ಆದರೆ ಎಲ್ಲರೂ ಭಕ್ತಿಯಿಂದಲೇ ಬರುತ್ತಿರಲಿಲ್ಲ. ಅದೋನಿಯ ನವಾಬನಿಗೆ ಸ್ವಾಮಿಗಳ ಶಕ್ತಿ ಮೇಲೆ ದೊಡ್ಡ ಅನುಮಾನ. ಅವರನ್ನು ಪರೀಕ್ಷಿಸೋಣ ಅಂತ ಒಂದು ತಟ್ಟೆಯಲ್ಲಿ ಮಾಂಸಾಹಾರ ಇಟ್ಟು ಅದರ ಮೇಲೆ ಬಟ್ಟೆ ಮುಚ್ಚಿ ಭಿಕ್ಷೆ ಅಂತ ತಂದ್ಕೊಟ್ಟ.
ಇದು ನಿಜವಾಗ್ಲೂ ನಂಬಿಕೆಯ ಪರೀಕ್ಷೆನಾ ಅಥವಾ ಸಂತರಿಗೆ ಅವಮಾನ ಮಾಡಿ ಅವರೊಬ್ಬ ವಂಚಕ ಅಂತ ಸಾಬೀತುಪಡಿಸಲು ಹೂಡಿದ ಕುತಂತ್ರನ?
ಆದರೆ ನವಾಬನ ಆಟ ನಡೆಯಲಿಲ್ಲ. ಸ್ವಾಮಿಗಳು ಆ ತಟ್ಟೆಯ ಮೇಲೆ ಪವಿತ್ರ ನೀರನ್ನು ಚುಮುಕ್ಸಿದಾಗ ಒಳಗಿದ್ದ ಮಾಂಸಾಹಾರವು ತಾಜಾ ಹಣ್ಣುಗಳಾಗಿ ಬದಲಾಗಿ ಹೋಗಿತ್ತು. ಈ ಪವಾಡವನ್ನು ಕಣ್ಣಾರೆ ಕಂಡ ನವಾಬನ ಸಂದೇಹವೆಲ್ಲ ಮಾಯವಾಗಿ ಅಂದಿನಿಂದ ಅವರ ಪರಮಭಕ್ತನಾದ. ಅವರ ಜೀವನದ ಕೊನೆಯ ಅಧ್ಯಾಯ ಶುರುವಾಗೋದು ಮಂತ್ರಾಲಯದಲ್ಲಿ. ಇಲ್ಲಿ ಅವರು ತಮ್ಮ ಪರಂಪರೆಯನ್ನು ಶಾಶ್ವತವಾಗಿ ಸ್ಥಾಪಿಸಿದರು ಮತ್ತು ಜಗತ್ತಿಗೆ ತಮ್ಮ ಅಂತಿಮ ಸಂದೇಶವನ್ನು ನೀಡಿದರು.
ತನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಅದೇ ಅದೋನ್ಯ ನವಾಬ ಸ್ವಾಮಿಗಳಿಗೆ ಫಲವತ್ತಾದ ಭೂಮಿ ಕೊಡಲು ಮುಂದಾದ. ಆದ್ರೆ ಸ್ವಾಮಿಗಳು ಆಶ್ಚರ್ಯಕರವಾಗಿ ಸಮೃದ್ಧ ಭೂಮಿಯನ್ನು ಬೇಡವೆಂದು mantralaya ಎಂಬ ಬರಡು ಪ್ರದೇಶವನ್ನು ಕೇಳಿ ಪಡೆದರು.
ಯಾಕಂದ್ರೆ ಆ ಬರಡು ಭೂಮಿಯಲ್ಲಿದ್ದ ರಹಸ್ಯ ಸ್ವಾಮಿಗಳಿಗೆ ಗೊತ್ತಿತ್ತು. ಹಿಂದಿನ ಯುಗದಲ್ಲಿ ಭಕ್ತ ಪ್ರಹ್ಲಾದನು ಅಲ್ಲೇ ಶ್ರೀರಾಮನಿಗಾಗಿ ಯಜ್ಞಗಳನ್ನು ನಡೆಸಿದ್ದ. ಅದೇ ಪವಿತ್ರ ಸ್ಥಳ ಇಂದು ಲಕ್ಷಾಂತರ ಭಕ್ತರು ಭೇಟಿ ನೀಡುವ ಮಂತ್ರಾಲಯವಾಗಿ ಪ್ರಸಿದ್ಧಿಯಾಗಿದೆ.
1671ರಲ್ಲಿ ಜೀವಂತವಾಗಿ ಸಮಾಧಿ ಪ್ರವೇಶಿಸುವ ಮೊದಲು ಅವರು ತಮ್ಮ ಭಕ್ತರಿಗೆ ತಮ್ಮ ಅಂತಿಮ ಸಂದೇಶವನ್ನು ನೀಡಿದ್ರು. ಸರಿಯಾದ ಜೀವನ, ನಿಸ್ವಾರ್ಥ ಸೇವೆ ಮತ್ತು ಕುರುಡು ನಂಬಿಕೆಯಿಂದ ದೂರವಿರಿ ಅನ್ನೋ ಅವರ ಮಾತುಗಳು. ಇವು ಕೇವಲ ಬೋಧನೆಗಳಲ್ಲ, ಸಾರ್ಥಕ ಬದುಕಿಗೆ ದಾರಿದೀಪಗಳು.
ಅಂತಿಮವಾಗಿ ಈ ಒಂದು ಪ್ರಶ್ನೆಯೊಂದಿಗೆ ಈ ವಿಶ್ಲೇಷಣೆಯನ್ನು ಮುಗಿಸೋಣ. 17ನೇ ಶತಮಾನದ ಒಬ್ಬ ಸಂತ ನೀಡಿದ ಜ್ಞಾನ, ಸೇವೆ ಮತ್ತು ಸತ್ಯದ ಮೇಲಿನ ಬೋಧನೆಗಳು ಇಂದಿನ ಈ ಆಧುನಿಕ ಜಗತ್ತಿಗೂ ಯಾಕಿಷ್ಟು ಪ್ರಸ್ತುತವಾಗಿವೆ? ಬಹುಶಃ ನಿಜವಾದ ಪವಾಡ ಅವರ ಈ ಬೋಧನೆಗಳಲ್ಲೇ ಅಡಗಿದೆಯೇನೋ ಅಲ್ವಾ?